ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಶಂಖಪುಷ್ಪ ಹರಳಿದೆ. ಇದರಲ್ಲಿ ಈಗಾಗಲೇ ಸುಮಾರು ಸರಿ ಹೂವು ಅರಳಿದೆ. ಆದರೆ ಇದು ಸಣ್ಣ ಪಾಟಲ್ಲಿತ್ತು. ಈಗ ನಾನೊಂದು ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಗುಚ್ಚಾಗಿ ಬೆಳ್ಕೊಂಡಿದೆ ಗಿಡ. ನನ್ನ ಹತ್ರ ಬ್ಲೂ ಕಲರ್ದು ತುಂಬ ಗಿಡಗಳಿದೆ. ವೈಟ್ದು ಇದು ಒಂದಿದೆ, ಇನ್ನೊಂದು ಚಿಕ್ಕದಿದೆ. ಅದನ್ನು ನಾನು ನೆಕ್ಸ್ಟು ರಿಪೋರ್ಟ್ ಮಾಡ್ತೀನಿ. ಹಾಗೆ ನಾನು ಬಾಟ್ಲಲ್ಲಿ ಟೊಮೆಟೊ ಗಿಡ, ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ ಅಂತ ತೋರಿಸಿದ್ದೆ. 2 ಲೀಟರ್ ಬಾಟ್ಲಿದು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ನಾನು ಇದನ್ನು ವಾಪಸ್ ರಿಪೋರ್ಟ್ ಮಾಡಿದ್ಮೇಲೆ. ಹಾಗೆ ಸ್ವಲ್ಪ ಮೆಕ್ಕೆಕಾಯಿ ಎಲ್ಲ ಇತ್ತು, ಅದನ್ನು ನಾನು ತೆಗಿತಾ ಇದ್ದೀನಿ. ಸದ್ಯಕ್ಕೆ ನನ್ನ ಹತ್ರ ದೊಡ್ಡ ಪಾಟ್ ಇಲ್ಲದೇ ಇರೋದ್ರಿಂದ ನಾನು 2 ಲೀಟ್ರ್ ಬಾಟ್ಲಲ್ಲೇ ನಾನು ಗಿಡಗಳನ್ನು ಹಾಕಿದ್ದೀನಿ. 2 ಲೀಟ್ರ್ ಬಾಟ್ಲಲ್ಲೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಾಯಿ ಕಡಿಮೆ ಆಗುತ್ತೆ, ತೊಂದರೆ ಇಲ್ಲ, ಎಷ್ಟು ಬರುತ್ತೋ ಅಷ್ಟು. ಯಾಕಂದರೆ ನನ್ನ ಹತ್ರ ಸದ್ಯಕ್ಕೆ ಮೆಣಸಿನ್ಕಾಯಿ ಸಸಿ, ಟೊಮೆಟೊ ಸಸಿ ಇತ್ತು. ಸುಮ್ಮನೆ ಯಾಕೆ ಬಿಸಾಡೋದು ಅನ್ನೋದಕ್ಕೋಸ್ಕರ ನಾನು 2 ಲೀಟರ್ ಬಾಟ್ಲಲ್ಲಿ ಹಾಕಿದ್ದೀನಿ. ಒಂದು 4-5 ಟೊಮೆಟೊ ಬರುತ್ತೆ, ಬಂದರೂ ತೊಂದರೆ ಇಲ್ಲ ಅಂತ ಹೇಳಿ ನಾನು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಆಗಿತ್ತು, ಒಂದು ಬದನೆಕಾಯಿ ಕೂಡ ಇತ್ತು, ಅದನ್ನು ಕೂಡ ನಾನು ತೆಗ್ದು ಹಾಕಿದೆ, ನಾನು ತೆಗ್ದಿದ್ದೀನಿ ಇವತ್ತು. ಹಾಗೆ ಇದು ನೋಡಿ, ಸಣ್ಣದು ಹಾಗಲಕಾಯಿ ಬರುತ್ತಲ್ಲ, ಹಾಗೆ ಅದು ಬಳ್ಳಿ, ಅದನ್ನು ಒಂದು ದಾರ ಕಟ್ಟಿ ಹಬ್ಬಿಸ್ಬೇಕು, ಯಾಕಂದರೆ ನೆಲಕ್ಕೆ ಬಡ್ಕೊಂಡಿದೆ. ಆಮೇಲೆ ಇದು ಹೀರೆಕಾಯಿ ಬಳ್ಳಿ. ಇದರಲ್ಲಿ ಈ ಗಿಡನ ನಾನು ಹಾಕಿ ತುಂಬ ದಿನ ಆಯಿತು ಫ್ರೆಂಡ್ಸ್. ಗಿಡ ತುಂಬಾ, ಬಳ್ಳಿ ತುಂಬಾ ಚೆನ್ನಾಗಿ ಹಬ್ಕೊಂಡಿದೆ. ಆದರೆ ಏನಂದರೆ ಇದರಲ್ಲಿ ಫ್ಲವರ್ಸ್ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಇದಕ್ಕೆ ಇರುವೆ ಕೂಡ ಮುತ್ಕೊತಾ ಇದ್ದಾವೆ, ಅದಕ್ಕೆ ಏನಾದರೂ ಇದರಲ್ಲಿ ಫ್ಲವರ್ಸ್ ಬರ್ತಾ ಇಲ್ಲೇನೋ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಆ ಕಾರ್ನರ್ಗೆ ಎಲ್ಲಿ ಹೂವಿಂದು ಬಡ್ಸ್ ಬರುತ್ತೆ ಅಲ್ಲ ಸಣ್ಣದು, ಅಲ್ಲೆಲ್ಲ ಇರುವೆ ಕೂತ್ಕೊಂಡು ತಿಂತಾ ಇರುತ್ತೆ. ಮೋಸ್ಟ್ಲಿ ಅದಕ್ಕೆ ಫ್ಲವರ್ಸ್ ಬರ್ತಾ ಇಲ್ಲ ಅಂತ ಅಂದ್ಕೊತೀನಿ. ನೋಡಬೇಕು, ಇದಕ್ಕೆ ಇರುವೆಗೆ ಏನಾದರೂ ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಮಾಡ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿ ಹಬ್ಕೊಂಡಿದೆ ಬಳ್ಳಿ ಮಾತ್ರ, ಸಖತ್ತಾಗಿ ಹಬ್ಬಿದೆ. ಹೂವು ಬರ್ತಾ ಇಲ್ಲ, ಯಾವುದು ಫ್ಲವರ್ ಬಂದಿಲ್ಲ, ಮೇಲ್ ಫ್ಲವರು ಬಂದಿಲ್ಲ, ಫೀಮೇಲ್ ಫ್ಲವರು ಬಂದಿಲ್ಲ. ನೋಡಿ, ಈ ಥರ ಮೊಗ್ಗೆಲ್ಲ ಬಿಡುತ್ತೆ. ಚಿಕ್ಕದಿದ್ದಾಗಲೇ ಅದು ಇರುವೆ ಎಲ್ಲ ಕಚ್ಚಾಕ್ಬಿಟ್ಟು ಹೋಗ್ಬಿಡತ್ತೆ. ಹಾಗಾಗಿ ಈ ಇರುವೆಗೇನಾದರೂ ಮಾಡಬೇಕು. ಆಮೇಲೆ ಇಲ್ಲೊಂದು ಮೆಕ್ಕೆಕಾಯಿ ಬಳ್ಳಿ ಇತ್ತು, ಇದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಈ ಬಳ್ಳಿ ತುಂಬಾ ಚೆನ್ನಾಗಿದೆ. ಫಸ್ಟು ನಾನು ತೋರಿಸಿದ ಬಳ್ಳಿ ತುಂಬಾ ಒಣಗೋದಂಗಾಗಿದೆ, ಅದನ್ನು ನಾನು ತೆಗೆದುಬಿಡ್ತೀನಿ, ಅದನ್ನು ಇಡಲ್ಲ. ಬಳ್ಳಿ ಸ್ವಲ್ಪ ಹಳೇದಾದ ತಕ್ಷಣ ಬೇಗ ಒಣಗೋಗೋಕೆ ಶುರುವಾಗುತ್ತೆ. ಯಾಕಂದರೆ ನಾನು ಒಂದು ಪಾಟಲ್ಲಿ 2 ಅಥವಾ 3 ಗಿಡಗಳನ್ನು ಹಾಕಿರ್ತೀನಿ.
ಕೆಲವೊಮ್ಮೆ ಅದಕ್ಕೆ ಪೋಷಕಾಂಶ ಸಿಗದೇ ಇರೋದ್ರಿಂದನೂ ಅದು ಬೇಗ ಒಣಗೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದು ಮಾರ್ನಿಂಗ್ ಗ್ಲೋರಿ. ಮಾರ್ನಿಂಗ್ ಗ್ಲೋರಿ ಇದು ಕೂಡ ಅಷ್ಟೇ ಬಳ್ಳಿ ಹಳೇದಾಗ್ತಾ ಬಂದಿದೆ, ಯಾಕಂದರೆ ಇದರಲ್ಲಿ ಸೀಡ್ಸ್ ಆಗೋಕ್ಕೆ ಶುರು ಆಗಿದೆ. ಇದರಲ್ಲಿ ನೋಡಿ, ಇದು ಒಂದು ಒಣಗಿದೆ. ಈ ಥರ ಸೀಡ್ಸ್ ಇದ್ದಾಗ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ವರ್ಷದ ತನಕ ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಬೂದಿನಲ್ಲಿ ಹಾಕಿ ಇಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಹಸಿದಿದ್ದಾಗ ನೀವು ಬೀಜ ತಕ್ಕೊಂಡಿಡ್ತೀರಲ್ಲ, ಅದರಿಂದ ಜರ್ಮಿನೇಷನ್ ರೇಟು ತುಂಬಾ ಕಡಿಮೆ ಆಗುತ್ತೆ. ಈ ಥರ ಒಣಗಿರೋದ್ರಲ್ಲಿ ಚೆನ್ನಾಗಿ ಬಂದೇ ಬರುತ್ತೆ ಬೀಜ, ತುಂಬ ಚೆನ್ನಾಗಿರುತ್ತೆ ಇದು. ಆದರೆ ನಾನು ಇದನ್ನು ಹಾಗೆ ತೆಗೆದ್ಬಿಡ್ತೀನಿ ಬಳ್ಳಿನ, ಯಾಕಂದರೆ ಇದನ್ನು ನಾನು ಅರಶಿನ ಬಾಕ್ಸಲ್ಲಿ, ಅಂದರೆ ಅರಶಿನ ಏನು ಹಾಕಿದ್ದೀನಲ್ಲ ಅದರಲ್ಲೇ ಇದು ಬಳ್ಳಿ ಬಂದಿದೆ. ಇನ್ನು ಮತ್ತೆ ಅರಶಿನ ಚೆನ್ನಾಗಿ ಬರಲ್ಲ ನಾನು ಹಾಗೆ ಬಿಟ್ಟರೆ, ಹಾಗಾಗಿ ಇದು ಬಳ್ಳಿ ಕೂಡ ಸ್ವಲ್ಪ ಹಳೇದಾಗಿದೆ, ಇದನ್ನು ನಾನು ತೆಗೆದ್ಬಿಡ್ತೀನಿ. ಸದ್ಯಕ್ಕೆ ಒಣಗೋಗಿರೋ ಯಾವಿದ್ದಾವೆ ಸೀಡ್ಸು ಅದನ್ನು ತೆಗಿತಾ ಇದ್ದೀನಿ. ನೋಡಿ, ಇದು ಹಸಿ ಇದೆ. ಇದನ್ನು ನಾವು ಒಂದು ಸ್ವಲ್ಪ ಚೂಟಿದ್ರೂ ಅದು ಬೀಜ ಹೊರಗಡೆ ಬರಲ್ಲ. ಅದೇ ಒಣಗಿದ್ದಾದರೆ ಬೇಗ ಹೊರಗಡೆ ಬಂದುಬಿಡುತ್ತೆ ಬೀಜ. ಒಂದರಲ್ಲಿ 2 3 ಈ ರೀತಿ ಬೀಜ ಇರುತ್ತೆ, ಒಂದೊಂದು ಸರಿ 4 ಕೂಡ ಇರುತ್ತೆ. ಅದರಲ್ಲೇ ಬೀಜ ಆಗಿದ್ದರೆ ತುಂಬಾ ಒಳ್ಳೆಯದಿರುತ್ತೆ ಬೀಜ ಮಾತ್ರ. ಎಲ್ಲ ಜರ್ಮಿನೇಷನ್ ಆಗ್ತವೆ ಎಲ್ಲವೂ ಕೂಡ. ಇದನ್ನು ಬಳ್ಳಿ ನಾನು ತೆಗಿತೀನಿ ಆದಷ್ಟು. ಹಾಗೇ ಇಲ್ಲಿ ನೋಡಿ, ಇದು ಒಂದು ಚಾಪುಡಿ ಪ್ಯಾಕೆಟ್ ಇದು. ನನ್ನ ಹತ್ರ ಪಾಟ್ ಇಲ್ಲದೆ ಇರಬೇಕಾದ್ರೆ ನಾನು ಇದು ಎಲ್ಲನೂ ಯೂಸ್ ಮಾಡ್ಕೊತೀನಿ ಆದಷ್ಟು. ನಾನು ಸನ್ಫ್ಲವರ್ ಗಿಡ ತೊಗೊಂಡು ಬಂದಿದ್ದೆ, ಹೊಲದಲ್ಲಿ ತೊಗೊಂಡು ಬಂದಿದ್ದೆ ನಾನು. ಹೊಲದವರಿಗೆ ಕೇಳಿಬಿಟ್ಟೆ ತೊಗೊಂಡು ಬಂದಿದ್ದೆ. ಇದು ಮೊಗ್ಗಿತ್ತು ನಾನು ತೊಗೊಂಡು ಬಂದಾಗ, ಈಗ ಚೆನ್ನಾಗಿ ಅರಳ್ಕೊಂಡಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಗಾರ್ಡನಲ್ಲಿ ಒಂದಾದರೂ ಇರಬೇಕು ಫ್ರೆಂಡ್ಸ್. ಈ ಸರಿ ನನ್ನ ಹತ್ರ ಬೀಜ ಇರಲಿಲ್ಲ, ಹಾಗಾಗಿ ನಾನು ಹೊಲದಲ್ಲಿ ಕೇಳಿ ಒಂದು 2 ಸಸಿ ತೊಗೊಂಡು ಬಂದಿದ್ದೀನಿ. ಆ ಪ್ಯಾಕೆಟಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು ಪಾಟ್ ಇಲ್ಲ ಅನ್ನೋರು ಝೀರೋ ಬಜೆಟಲ್ಲಿ. ಹಾಗೆ ಈಗ ನೋಡಿ, ಪಾಲಕ್ ಬಂದು ಇದರಲ್ಲಿ ಬೆಳೆದಿದ್ದೀನಿ. ಇದು ಸುಮಾರು ಈಗ 5ನೇ ಸಾರಿ ಅನಿಸುತ್ತೆ ನಾನು ತೆಗಿಯೋದು. ಈಗ ಲಾಸ್ಟ್ ಮಾಡ್ತೀನಿ ಇದನ್ನು, ಬೇರು ಸಮೇತನೇ ನಾನು ತೆಗ್ದಾಕ್ಬಿಡ್ತೀನಿ ಆದಷ್ಟು. ಆಮೇಲೆ ಮಣ್ಣನ್ನು ಒಂದೆರಡು ದಿನ ಬಿಟ್ಟುಬಿಟ್ಟು ಯೂಸ್ ಮಾಡ್ಕೊತೀನಿ, ಯಾಕಂದರೆ ಮಣ್ಣು ಸ್ವಲ್ಪ ಎಲ್ಲ ಒಣಗಬೇಕು ಅಂದ್ರೇ ಅದು ಪೋಷಕಾಂಶ ಅದರಲ್ಲಿ ಬರುತ್ತೆ. ಮತ್ತು ಅದರಲ್ಲಿ ನಾನು ಏನಾದರೂ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಯಾವುದೇ ತರಕಾರಿನೂ ಬರಲ್ಲ, ಹೂವಿನ ಗಿಡಗಳು ಬರಲ್ಲ. ಇದರಲ್ಲಿ ನೋಡಿ ಹುಣಸೆ ಸೊಪ್ಪು ಹಾಕಿದ್ದೀನಿ, ಆಮೇಲೆ ಸಬ್ಬಸಿಗೆ ಬೀಜ ಬಿದ್ದಿತ್ತು ಅದು ಕೂಡ ಬಂದಿದೆ, ಕಿರಕ್ಸಲಿ ಸೊಪ್ಪು ಕೂಡ ಬಂದಿದೆ. ಈ ರೀತಿ ನಾವು ಗಾರ್ಡನಿಂಗ್ ಮಾಡೋದ್ರಿಂದ ನಮಗೆ ಮನೆಗೆ ಬಳಸೋಕ್ಕೆ ಸುಮಾರು ಸೊಪ್ಪು ತರಕಾರಿನೆಲ್ಲ ನಾವು ಬಳಸ್ಬೋದು, ಹೂವಿನ ಗಿಡಗಳು ಕೂಡ ಬಳಸ್ಬೋದು. ನೋಡಿ, ಇದರಲ್ಲೂ ಕೂಡ ಸಬ್ಬಸಿಗೆ ಹಾಕಿದ್ದೆ, ಇದರಲ್ಲೂ ಕೂಡ ಬರ್ತಾಯಿದೆ.
ನೋಡಿ, ಇದೊಂದು ಫ್ಲವರು. ಇದು ಸ್ವಲ್ಪ ಹಿಂದ್ಗಡೆ ಆಗಿರೋದ್ರಿಂದ ಪಾಟು ಹೂ ಬಿಟ್ಟಿರೋದು ಕೆಲವೊಮ್ಮೆ ಕಾಣೋದೇ ಇಲ್ಲ. ನೋಡಿ, ನಾನು ಎಲ್ಲ ಪಾಲಕ್ ಸೊಪ್ಪನ್ನು ತೆಗ್ದಿದ್ದೀನಿ. ಇದನ್ನು ಬೇರು ಸಮೇತ ಈಗ ತೆಗೆದುಬಿಟ್ಟು ಸ್ವಲ್ಪ ಬಿಸಿಲಿಗೆ ಹರಡಿಸ್ತೀನಿ. ಅಂದರೆ ಮಣ್ಣು ಎಲ್ಲ ಚೆನ್ನಾಗಿ ಒಣಗಿದ್ರೆ ಮತ್ತೆ ವಾಪಸ್ ಇದನ್ನು ಯೂಸ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಸ್ವಲ್ಪ ಸಬ್ಬಸಿಗೆ ಕೂಡ ತೆಗೆದ್ಬಿಟ್ಟೆ, ಯಾಕಂದರೆ ಇನ್ನೂ ಬೆಳೆದ್ರೆ ಅದು ಚೆನ್ನಾಗಿರಲ್ಲ, ಬಲ್ತೋಗ್ಬಿಟ್ಟಿರುತ್ತೆ, ರುಚಿ ಅನಿಸಲ್ಲ. ಆಮೇಲೆ ಪಾಲಕ್ ಸೊಪ್ಪು ಕೂಡ ತುಂಬಾ ಇದೆ. ಆಮೇಲೆ ಸ್ವಲ್ಪ ಮೆಕ್ಕೆಕಾಯಿ, ಒಂದು ಬದನೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗೆದೆ. ಯಾಕಂದರೆ ಮತ್ತೆ ಬಲ್ತ್ರೆ ಚೆನ್ನಾಗಿರಲ್ಲ ತರಕಾರಿ. ಯಾವುದ್ರಲ್ಲಾದರೂ ಮಿಕ್ಸ್ ಮಾಡಿ ಹಾಕ್ಬೋದು ಅಥವಾ ಸಾಂಬಾರಿಗೆಲ್ಲ ಬಳಸ್ಬೋದು. ಹಾಗೆ ಒಂದೆರಡು ಕಡ್ಡಿ ಕರಿಬೇವು ಕೂಡ ತೊಗೊಂಡೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.